ನಮಸ್ಕಾರ, ಮತ್ತೊಮ್ಮೆ ಗೀತಾ ನಿಮ್ಮ ಜೊತೆಗೆ. ಇವತ್ತಿನ ಕವನ ನನ್ನ ಮನದ ಗುಡಿಯಲ್ಲಿ. ಸೊ ಈ ಕವನ ತುಂಬ ಇನ್ಸ್ಪೈರಿಂಗ್ ನನಗೆ, ಅದಕ್ಕೋಸ್ಕರ I love to share it. ನನ್ನ ಮನದ ಗುಡಿಯಲ್ಲಿ. ದೊಡ್ಡ ಮನೆಯಲ್ಲಿ ಒಂದು ಪುಟ್ಟ ಗುಡಿಯ ಮಾಡಿ ನಿನ್ನ ಮೂರ್ತಿ ಕೂರಿಸಿದೆ. ದೊಡ್ಡ ಮನೆಯಲ್ಲಿ ಒಂದು ಪುಟ್ಟ ಗುಡಿಯ ಮಾಡಿ ನಿನ್ನ ಮೂರ್ತಿ ಕೂರಿಸಿದೆ. ಬೆಳಗ್ಗೆ ಎದ್ದು ಕೈ ಮುಗಿದು ಸ್ವಲ್ಪ ಸಮಯ ನಿನ್ನ ಜೊತೆಯಲ್ಲಿ ಕಳೆದೆ. ಬೆಳಗ್ಗೆ ಎದ್ದು ಕೈ ಮುಗಿದು ಸ್ವಲ್ಪ ಸಮಯ ನಿನ್ನ ಜೊತೆಯಲ್ಲಿ ಕಳೆದೆ. ಏನು ಬೇಕು ಏನು ಬೇಡ ಎಲ್ಲವನ್ನೂ ಕೇಳಿಕೊಂಡೆ. ಮಧ್ಯದಲ್ಲಿ ಧ್ಯಾನ ಎಲ್ಲೋ ಉರುಳಿ ಮತ್ತೆ ಕ್ಷಮೆ ಕೇಳಿ ಮುಂದುವರಿಸಿದೆ. ಮಧ್ಯದಲ್ಲಿ ಧ್ಯಾನ ಎಲ್ಲೋ ಉರುಳಿ ಮತ್ತೆ ಕ್ಷಮೆ ಕೇಳಿ ಮುಂದುವರಿಸಿದೆ. ಪೂಜೆ ಮುಗಿಸಿ ಕೈ ಮುಗಿದು ಹಿಂತಿರುಗಿ ನನ್ನ ದಿನಚರಿ ಶುರು ಮಾಡಿದೆ. ಪೂಜೆ ಮುಗಿಸಿ ಕೈ ಮುಗಿದು ಹಿಂತಿರುಗಿ ನನ್ನ ದಿನಚರಿ ಶುರು ಮಾಡಿದೆ. ಅದೇ ಗುಡಿಯ ಮುಂದೆ 100 ಬಾರಿ ತಿರುಗಾಡಿದೆ. ಅದೇ ಗುಡಿಯ ಮುಂದೆ 100 ಬಾರಿ ತಿರುಗಾಡಿದೆ. ಆದರೆ ಗುಡಿ ಇರುವುದು ಮರೆತೇ ಹೋದೆ. ದಿನ ಉರುಳಿತು, ಕತ್ತಲು ಕವಿಯಿತು, ಮಲಗುವ ವೇಳೆ ಬಂದೇ ಬಿಟ್ಟಿತು. ದಿನ ಉರುಳಿತು, ಕತ್ತಲು ಕವಿಯಿತು, ಮಲಗುವ ವೇಳೆ ಬಂದೇ ಬಿಟ್ಟಿತು. ಕೈ ಮುಗಿದು ಅಡ್ಡ ಬಿದ್ದು ನಿದ್ದೆಯಲ್ಲಿ ಮುಳುಗಿ ಹೋದೆ. ಕೈ ಮುಗಿದು ಅಡ್ಡ ಬಿದ್ದು ನಿದ್ದೆಯಲ್ಲಿ ಮುಳುಗಿ ಹೋದೆ. ಮನದಲ್ಲಿ ನೆಲೆಸಿದ ದೈವಶಕ್ತಿ ಮುಗುಳು ನಗೆಯಿಂದ ಹೇಳತೊಡಗಿತು, ನೀನೇ ನಾನು, ನಾನೇ ನೀನು, ನಿನ್ನ ಮನದ ಗುಡಿಯಲ್ಲಿ ನಾ ಅಡಗಿರುವೆ. ನೀನೇ ನಾನು, ನಾನೇ ನೀನು, ನಿನ್ನ ಮನದ ಗುಡಿಯಲ್ಲಿ ನಾ ಅಡಗಿರುವೆ. ನಿನ್ನ ಉಸಿರು ನನ್ನ ಉಸಿರು ಬೇರೆ ಏಕೆ ಮಾಡುವೆ? ನಿನ್ನ ಉಸಿರು ನನ್ನ ಉಸಿರು ಬೇರೆ ಏಕೆ ಮಾಡುವೆ? ನಿನ್ನಲ್ಲೇ ನಾನು ನೆಲೆಸಿರುವೆ, ಬೇರೆ ಎಲ್ಲಿ ಹುಡುಕುವೆ? ನಿನ್ನಲ್ಲೇ ನಾನು ನೆಲೆಸಿರುವೆ, ಬೇರೆ ಎಲ್ಲಿ ಹುಡುಕುವೆ? ನಿನ್ನನ್ನು ನಾ ಕಾಪಾಡುವೆ, ಕಾವಲಾಗಿ ನೋಡಿಕೊಳ್ಳುವೆ. ನೀನೇ ನನ್ನ ಗುಡಿಯಲ್ಲವೇ? ನಿನ್ನ ಮನದ ಗುಡಿಯಲ್ಲಿ ನಾನಿರುವೆ. ನಿದ್ದೆಯಲ್ಲೂ ಮನಸ್ಸು ಶಾಂತವಾಯಿತು, ಹೃದಯ ಹಗುರಾಯಿತು, ಒಳ್ಳೆಯ ನಿದ್ದೆ ಆವರಿಸಿತು. ಕಣ್ಣು ಬಿಟ್ಟಾಗ ಬೆಳಗಾಗಿತ್ತು. ನನ್ನ ಮನಸ್ಸಿನ ದೇಗುಲದ ಜೊತೆ ಜೊತೆಯಲ್ಲಿ ನನ್ನ ದಿನಚರಿ ಮರಳಿ ಶುರುವಾಯಿತು. ನನ್ನ ಮನದ ದೇಗುಲದ ಜೊತೆ ಜೊತೆಯಲ್ಲಿ ನನ್ನ ದಿನಚರಿ ಮರಳಿ ಶುರುವಾಯಿತು. ಮಧ್ಯದಲ್ಲಿ ಆತಂಕ ಅಥವಾ ನೋವು ಬಂದಾಗ ಮರಳಿ ನನ್ನ ಮನದ ಗುಡಿಯಲ್ಲಿ ಇಣುಕಿ ನೋಡಿದೆ ಹಾಗೂ ಮುಗುಳು ನಗುತ್ತಾ ಮುಂದೆ ಸಾಗಿದೆ. ವಾಹ್, ನೀನೇ ನನ್ನ ಗುಡಿಯಲ್ಲವೇ ಎಂದೆ. ಈ ಒಂದು ಕವನದ ಅರ್ಥ ನನಗೆ ತುಂಬ ಚೆನ್ನಾಗಿ ಮನದಟ್ಟ ಆಯಿತು. ಹಾಗೂ ಪದೇ ಪದೇ ಇದು ನನಗೆ ಮರಳಿ ಮರಳಿ ನನ್ನ ಮನಸ್ಸಿಗೆ ಬರ್ತಾಯಿತ್ತು. ಸೊ ಇದನ್ನು ಬರೆದಾಗ ನನಗೆ ಅಷ್ಟೊಂದು ಏನೂ ಅನಿಸಿಲ್ಲ. ಮತ್ತೆ ಓದಲಿಕ್ಕೆ ಶುರು ಮಾಡಿದೆ, ಮತ್ತೆ ಓದಲಿಕ್ಕೆ ಶುರು ಮಾಡಿದೆ. ನಂಗೆ ತುಂಬ ಇಷ್ಟ ಆಯಿತು. ಇದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹಾಗೂ ನಿಜವಾಗ್ಲೂ ನನಗೆ ಅನ್ನಿಸ್ತು, ಮನಸ್ಸಿನ ಗುಡಿಗಿಂತ ಪೂಜೆ ಮಾಡೋದು ನಮಗೆ ಜ್ಞಾಪಕ ಮಾಡಿಸ್ಲಿಕ್ಕೆ ಅನ್ನಿಸ್ತು. ಗುಡಿ ಮುಂದೆ ಇರೋದು, ದೇವರಿದ್ದಾರೆ, ಅವರನ್ನು ನಂಬಿದರೆ ಕೈ ಬಿಡೋದಿಲ್ಲ, ಅವ್ರು ನಮ್ಮ ಜೊತೆ ಜೊತೆ ಇದ್ದಾರೆ, ಪ್ರತಿದಿನ ನಾವು ಪೂಜೆ ಮಾಡ್ತೀವಿ. ಏನೋ ಒಂದು ಜ್ಞಾನೋದಯ ಆಯಿತು ಅವತ್ತು ನನಗೆ. ನೀನು ಪೂಜೆ ಮಾಡು, ಅದು ನಿನ್ನನ್ನು ಜ್ಞಾಪಿಸೋಕ್ಕೋಸ್ಕರ. ನಾನು ಇದ್ದೀನಿ, ನನ್ನನ್ನು ಜ್ಞಾಪಿಸು, ನಾನು ನಿಂಗೆ ಹುಟ್ಟಿಸಿದ್ದೀನಿ, ನಾನು ನಿನ್ನ ಕೈ ಬಿಡ್ತೀನಾ? ಯಾಕಂದರೆ ಹುಟ್ಟಿಸಿದ ದೇವರು ಯಾವಾಗಲೂ ಕೈ ಬಿಟ್ಟಾಕೋದಿಲ್ಲ, ನಿಮ್ಮನ್ನು ಅಗಲಿ ದೂರ ಹೋಗೋದಿಲ್ಲ, ಅವ್ರು ನಿಮ್ಮ ಜೊತೆನೇ ಇರ್ತಾರೆ. ಅದೇ ನನಗೆ ಒಂದು ಆಶ್ವಾಸನೆ ಕೊಟ್ಟ ಶಕ್ತಿ. ಹಾಗಾಗ್ಬಿಟ್ಟು ಪ್ರತಿ ಸಾರಿ ನನಗೆ ಇದೊಂದು ಮನಸ್ಸಲ್ಲಿ ಬರ್ತಾ ಇರುತ್ತೆ. ಎಲ್ಲಿ ಹೋಗ್ತಾ ಇದ್ರೂ ನಾನು ಭಯ ಆಯಿತು, ದೇವ್ರೇ ನೀನು ಕಾಪಾಡಪ್ಪ, ನನ್ನ ಜೊತೆ ಇದೆಯಲ್ಲ, ನೀನೇ ನೋಡ್ಕೊ. ಸ್ವಲ್ಪ ಅಹಂಕಾರ ಅಥವಾ ಗರ್ವ ಬಂತು, ನಾನೇ ಮಾಡ್ತಾಯಿದ್ದೀನಿ, ನಾನೇ ಹೇಳ್ತಾ ಇದ್ದೀನಿ, ನಾನೇ ಕೊಡ್ತಾ ಇದ್ದೀನಿ, ತಪ್ಪಾಯ್ತಪ್ಪ, ಯಾಕಂದರೆ ಇದೆಲ್ಲ ನಿಂದೆ, ನೀನು ನನಗೆ ಯೂಸ್ ಮಾಡ್ತಾ ಇದೀಯಾ, ನನ್ನ ಕೈಯಿಂದ ಕೊಡಿಸ್ತಾ ಇದೆಯಾ, ನನ್ನ ಬಾಯಿಂದ ಹೇಳಿಸ್ತಾ ಇದೆಯಾ, ನನ್ನ ಕಿವಿಯಿಂದ ಕೇಳಿಸ್ತಾ ಇದೆಯಾ. ಅದಕ್ಕೆ ನಾನು ಅನ್ನೋದು ಸ್ವಲ್ಪ ಕಮ್ಮಿ ಆಗಲಿ, ಯಾಕಂದರೆ ತಕ್ಷಣ ಬಿಡೋಕ್ಕಾಗೋದಿಲ್ಲ. ನನ್ನಿಂದ ನೀವು ಮಾಡ್ತಾ ಇದ್ದೀರಾ, for everything I am so grateful ಅಂತ ಹೇಳ್ಬಿಟ್ಟು ಈ ಶಕ್ತಿನ ಪದೇ ಪದೇ ಒಂಥರ ನಿದ್ದೆ ಬಂದರೆ ನಾವು ಹೇಗೆ ಟೈಮಿಗೆ ಮಲಗ್ತೀವಿ, ಉಸಿರಾಡೋ ಥರ ಹೇಗೆ ಪ್ರತಿ ಗಳಿಗೆಯಲ್ಲೂ ನಾವು ಉಸಿರಾಡ್ತಾ ಇರ್ತೀವಿ, ಅದನ್ನು ನಾವು ಜ್ಞಾಪಕ ಮಾಡೋದಿಲ್ಲ, ಅದಾಗ್ತಾ ಇರುತ್ತೆ ಅದರಷ್ಟಕ್ಕೆ. ಊಟ ಮಾಡ್ತೀವಿ, ಔಷಧಿ ತಗೊಳ್ತೀವಿ, ಮಾತಾಡ್ತೀವಿ. ಅದೇ ರೀತಿ ಈ ಪ್ರಾಕ್ಟೀಸ್ ನನಗೆ ತುಂಬಾ ಆಗಿಬಿಟ್ಟಿದೆ ಇವಾಗ. ಯಾವ ಟೈಮಲ್ಲಾದರೂ ಭಯ ಬಂತು ಅಥವಾ ಏನಾದರೂ ಅಪಾಯ ಇದೆ ಅಥವಾ ನೋವಾಯಿತು, ಮಕ್ಕಳು ಬೇಗ ಮನೆಗೆ ಬಂದಿಲ್ಲ, ನನಗೆ ಆ ಭಯ ಸ್ವಲ್ಪ ದೂರ ಹೋಗ್ಬಿಟ್ಟಿದೆ. ಯಾಕಂದರೆ ನಾನು ನನ್ನ ಕಣ್ಣಿಗೆ ಕಾಣಿಸ್ದೇ ಇರೋದು ನಾನು ಹೇಗೆ ಕಾಪಾಡೋಕ್ಕೆ ಸಾಧ್ಯ? ಅದಕ್ಕೆ ನಾನು ಹೇಳ್ತೀನಿ, ನೀನು ನನಗೆ ನನ್ನ ಮಕ್ಳಿಗೆ ಕೊಟ್ಟೆ, ಈಗ ನಾನು ನಿಂಗೆ ವಾಪಸ್ ಕೊಡ್ತೀನಿ, ನೀನೇ ನೋಡ್ಕೊ. ಹಾಗೆ ಪ್ರತಿಯೊಂದು ಗಳಿಗೆಯಲ್ಲೂ ನನಗೆ ಆಸ್ಪದ ಮಾಡಿಕೊಟ್ಟಿದ್ದಾರೆ ಆ ಶಕ್ತಿ.
ನಾನಿದ್ದೀನಿ, ನಾನಿದ್ದೀನಿ, ತಂದೆ ಮಗು ಕೈ ಹಿಡ್ಕೊಂಡು ಹೋದಂಗೆ ಏನೋ ನಾನು ಅದನ್ನು ಚಿತ್ರಿಸ್ಕೊಳ್ತೀನಿ ಯಾವಾಗಲೂ. ನನ್ನ ಜೊತೆ ಇದ್ದಾರೆ, ನನ್ನ ಜೊತೆ ಇದ್ದಾರೆ ದೇವರು ಅಂತ ಹೇಳ್ಬಿಟ್ಟು. ಸೊ ಇದು ತುಂಬ ಬ್ಯೂಟಿಫುಲ್ಲಾಗಿ, ತುಂಬ ಸುಂದರವಾಗಿ ನನ್ನ ಜೀವನದಲ್ಲಿ ಒಂದು ಗಿಫ್ಟಾಗಿ ಬಂತು ಈ ಪೋಯಮ್, ಈ ಕವಿತಾ. ಸೊ ನಾನು ಕೂಡ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ, ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಗೆ ಇಷ್ಟ ಇದ್ದರೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಬೋದು, ಯಾಕಂದರೆ ನೀವು ನನಗಿನ್ನ ಜಾಸ್ತಿ ಮಾಡ್ತಾ ಇದ್ದೀರಾ ಗೊತ್ತು. But just this is my ಹಂಚಿಕೆ, ನಾನು ಹಂಚ್ಕೊಳ್ತಾ ಇದ್ದೀನಿ ನನ್ನ ಸಂತೋಷದ ಸುದ್ದಿ, ಹೇಗೆ ನನಗೆ ಪ್ರತಿದಿನದಲ್ಲೂ ನನ್ನ ಜೀವನ ಮುಂದೆ ನಡೀತಾ ಇದೆ ಅಂತ. ಸೊ ನೀವೆಲ್ಲರೂ ಕೇಳಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಮತ್ತೆ ಸಿಗೋಣ. ನಮಸ್ಕಾರ. Thank you.